ರಾಜ್ಯದ ಮುಖ್ಯಮಂತ್ರಿ ಪದೇ ಪದೇ ಒಂದು ತಿಂಗಳಿಗೆ ಒಂದ್ಸರಿ ಆದ್ರೂ ಕೂಡ ಕೇಂದ್ರ ಸರ್ಕಾರ ನನಗೆ ಅನ್ಯಾಯ ಮಾಡ್ತಾ ಇದೆ, ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ ಅಂತೇಳಿ ಸಿಕ್ಕಿದ ಜಾಗದಲ್ಲೆಲ್ಲ Siddaramaiah ನವರು ಬಾಯ್ ಬಾಯ್ ಬಡ್ಕಂತಾರೆ. ಬಾಯ್ ಬಡ್ಕ Siddaramaiah ನವರು. ಕೇಂದ್ರದ ಒಂದು ನೀತಿ ಆಯೋಗ ಹಣಕಾಸಿನ ವ್ಯವಸ್ಥೆಯನ್ನ ಮಾಡುವಂಥದ್ದು, ಪ್ರಧಾನಮಂತ್ರಿಗಳು ಸಭೆ ಕರೆದಿರುವಂಥದ್ದು, ಎಲ್ಲಾ ರಾಜ್ಯದವರು ಹೋಗಿದ್ದಾರೆ. ನಮ್ಮ ರಾಜ್ಯಕ್ಕೆ ಇಷ್ಟು ಹಣ ಬಿಡುಗಡೆ ಮಾಡಿ, ನಮ್ಮ ರಾಜ್ಯಕ್ಕೆ ಈ ರೀತಿಯಾದಂಥ ಡೆವಲಪ್ಮೆಂಟ್ಗೆ ಅನುದಾನಗಳನ್ನು ಕೊಡಿ ಅಂತ ಹೋಗಿದ್ದಾರೆ. ನಮ್ಮ ಮುಖ್ಯಮಂತ್ರಿ ಆದಿ ಬೀದಿಗಳಲ್ಲಿ ಫುಟ್ಪಾತ್ಗಳಲ್ಲಿ ನಿಂತ್ಕೊಂಡು ಮಾತಾಡೋದು, ಕೇಂದ್ರ ಸರ್ಕಾರ ನಮಗೆ ಹಣ ಬಿಡುಗಡೆ ಮಾಡಿಲ್ಲ, ಅನ್ಯಾಯ ಮಾಡಿದೆ, ಅನ್ಯಾಯ ಮಾಡಿದೆ. ಯಾಕೆ ನೀತಿ ಆಯೋಗಕ್ಕೆ ಹೋಗಿಲ್ಲ ಸಭೆಗೆ ನೀವು? ಏನಂತ ಗರಂದಾರಿ ಕೆಲಸ ನಿಮ್ಗಿದ್ದಿದ್ದು? ಕಾಂಗ್ರೆಸ್ ಸಮಾವೇಶ ಮಾಡಕ್ಕೆ ಬಳ್ಳಾರಿಯಲ್ಲಿ ಎರಡು ದಿನ ಅಲ್ಲೇ ಠಿಕಾಣಿ ಹಾಕಿದ್ರಲ್ಲ, ನಿಮ್ ಕಾಂಗ್ರೆಸ್ ಸಮಾವೇಶ ಮಾಡಕ್ಕೆ ನಿಮ್ಮ ಹತ್ರ ಸಮಯ ಐತೆ, ಕರ್ನಾಟಕದ ರಾಜ್ಯದ ಅಭಿವೃದ್ಧಿಗೆ ನಿಮಗೆ ಸಮಯ ಇಲ್ಲ. ರಾಜಸ್ಥಾನದಲ್ಲಿ ನಿಮ್ ಕಾಂಗ್ರೆಸ್ ಸಮಾವೇಶಕ್ಕೆ ಹೋಗಿದ್ರಿ, ಅಲ್ಲೊಂದ್ ಎರಡು ದಿನ ಇದ್ರಿ, ಅದಕ್ಕೆ ಸಮಯ ಐತೆ. ಡೆಲ್ಲಿಗೆ ಹೋಗಿ ನಿಮ್ಮ ರಾಹುಲ್ ಗಾಂಧಿನ ಸೋನಿಯಾ ಗಾಂಧಿ ನೋಡಕ್ಕೆ ಎರಡು ದಿನ ಮೂರು ದಿನ ಅಲ್ಲೇ ಕಾದಿರ್ತೀರ, ಅದಕ್ಕೆ ನಿಮ್ಗೆ ಸಮಯ ಐತೆ. ರಾಜ್ಯದ ಜನರ, ನಿಮ್ಮನ್ನು ಎಲೆಕ್ಟ್ ಮಾಡಿದಂತ ರಾಜ್ಯದ ಜನರ ಕಷ್ಟಗಳನ್ನ ನಿವಾರಿಸುವಂಥದಕ್ಕೆ ಅನುದಾನ ತರುವಂತ ಸಂದರ್ಭದಲ್ಲಿ ನೀವು ಈ ನೀತಿ ಆಯೋಗಕ್ಕೆ ಹೋಗದೆ ಕರ್ನಾಟಕದ ಜನತೆಗೆ ದ್ರೋಹ ಬಗ್ದಿದ್ರ. ನನಗನ್ಸ್ತತೆ ಇನ್ಯಾವತ್ತೂ ಕೂಡ ನಿಮ್ಮ ಬಾಯಲ್ಲಿ ಕೇಂದ್ರ ಸರ್ಕಾರ ಅನ್ಯಾಯ ಆಗಿದೆ ಅಂತ ಹೇಳಕ್ಕೆ ಅಧಿಕಾರವನ್ನ ಕಳ್ಕೊಂಬಿಟ್ಟಿದ್ದೀರ. ಇವತ್ತು ನಿಮ್ಗೆ ಅಧಿಕಾರನೇ ಇಲ್ಲ ಕೇಳಕ್ಕೆ. ಈ ಸಭೆಗೆ ಹೋಗದೆ ಆಗಷ್ಟು ಕಾರ್ಯ ಒತ್ತಡ ಏನಿತ್ತು? ಕ್ರಿಕೆಟ್ ಮ್ಯಾಚ್ಗೆ ಹೋಗ್ಕೊಂಡು ಆರಾಮಾಗಿ ಅಲ್ಲಿ ಕಳ್ಳೆಪುರಿ ತಿಂತಾ ಇದ್ರಿ, ಹೋಗಿ ಸಮೋಸ ತಿಂತಾ ಇದ್ರಿ. ಕ್ರಿಕೆಟ್ ಮ್ಯಾಚ್ಗೆ ಹೋಗಿ ಕಳ್ಳೆಪುರಿ ಸಮೋಸ ತಿನ್ನಕ್ಕೆ ನಿಮ್ಗೆ ಟೈಮ್ ಐತೆ. ರಾಜ್ಯಕ್ಕೆ ಹಣಕಾಸಿನ ವ್ಯವಸ್ಥೆ ಬರಬೇಕು, ನಮ್ಮ ಪ್ರಾಜೆಕ್ಟ್ ಏನು, ಕರ್ನಾಟಕದ ಅಭಿವೃದ್ಧಿ ಆಗ್ಬೇಕು, ಅದ್ರ ಬಗ್ಗೆ ಅಲ್ಲಿ ಕೇಂದ್ರ ಸರ್ಕಾರದ ಗಮನ ಸೆಳೆಯಕ್ಕೆ ನಿಮ್ ಕೈಲಾಗಿಲ್ಲ ಅಂದ್ರೇನು? ನಾನು ಹೋಗಿದ್ದೀನಿ, ಈ ತರ ಕೇಂದ್ರ ಸಭೆಗಳಿಗೆ ಹೋಗಿದ್ದೀನಿ. ಪ್ರತಿಯೊಬ್ಬರಿಗೂ ಕೂಡ ಸಮಯ ಕೊಡ್ತಾರೆ ಮಾತಾಡಕ್ಕೆ, ಪ್ರತಿ ಚೀಫ್ ಮಿನಿಸ್ಟರ್ಗೂ. ನಾನು ಯಡಿಯೂರಪ್ಪನವರು ಇದ್ದಾಗ ನಾನು ಕೂಡ ಹೋಗಿದ್ದೀನಿ, ಸಮಯ ಕೊಡ್ತಾರೆ. ಒಬ್ಬೊಬ್ಬರು ಕೂಡ ಹದಿನೈದು ಇಪ್ಪತ್ತು ನಿಮಿಷ ಹತ್ತು ನಿಮಿಷ ಸಮಯ ಕೊಡ್ತಾರೆ. ಸಾವಧಾನವಾಗಿ ಬೆಳಗ್ಗೆ ಶುರುವಾದ್ರೆ ಸಂಜೆವರೆಗೂ ನಡೆಯುತ್ತೆ. ಅಲ್ಲಿ ಹೋಗಿ ನನಗೆ ಪ್ರೈಮ್ ಮಿನಿಸ್ಟರ್ ಸಮಯ ಕೊಡ್ಲಿಲ್ಲ ಅಂದಿದ್ರೆ ನೀವು ಹೇಳ್ಬೋದಾಯ್ತು. ಎಲ್ಲ ಚೀಫ್ ಮಿನಿಸ್ಟರ್ಗೂ ಕೊಟ್ಟಿದ್ದಾರೆ. ಪಕ್ಕದ ತಮಿಳ್ನಾಡವ್ರು ಹೋಗಿದ್ದಾರೆ, ಅವರು ಎನ್ ಡಿ ಎ ನಿಮ್ಗೇನ್ ದಾಡಿ? ಇನ್ನ ರಾಜ್ಯದ ಜನ Siddaramaiah ನವರು ಏನಾದರೂ ಕೇಂದ್ರ ಸರ್ಕಾರ ಅನುದಾನ ಕೊಟ್ಟಿಲ್ಲ ಅಂದ್ರೆ ಯಾರು ಅದನ್ನ ನಂಬಕ್ ಹೋಗ್ಬೇಡಿ. Siddaramaiah ಪೊಳ್ಳು ರಾಮಯ್ಯ, ಸುಳ್ಳು ರಾಮಯ್ಯ, ಹೇಳೋದೆಲ್ಲ ಸುಳ್ಳು ಅಂತ ಇನ್ಮೇಲೆ ರಾಜ್ಯದ ಜನ ತೀರ್ಮಾನ ಮಾಡ್ತಾರೆ. ರಾಜ್ಯದ ಅಭಿವೃದ್ಧಿ ಬಗ್ಗೆ ಕಿಂಚತ್ತು ಕಾಳಜಿ ಇರ್ತ ಇಲ್ಲದೆ ಇರತಕ್ಕಂಥ ಒಬ್ಬ ಸಿ ಎಂ ಅಂದ್ರೆ ಅದು Siddaramaiah ನವರು.